Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ನಿಮ್ಮ ಮೊಬೈಲ್ ಫೋನ್ ಮೂಲಕನೇ ನಿಮ್ಮ ಊರಿನ voter ID ಲಿಸ್ಟನ್ನು ಯಾವ ರೀತಿ ಡೌನ್ಲೋಡ್ ಮಾಡೋದು ಅಥವಾ ನಿಮ್ಮ voter ID ಸ್ಟೇಟಸನ್ನು ಯಾವ ರೀತಿ ಚೆಕ್ ಮಾಡೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಸೊ ಇನ್ನೇನು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಎಲೆಕ್ಷನ್ಗಳು ಹತ್ತಿರ ಬರ್ತಾ ಇದೆ. ಈ ಟೈಮಲ್ಲಿ ಪ್ರತಿಯೊಬ್ಬರ ಹತ್ರ voter id card ಇರೋದು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಆಮೇಲೆ ಕೆಲವೊಂದಿಷ್ಟು ಊರುಗಳಲ್ಲಿ ಈಗಾಗಲೇ ಜಾತಿ ಗಣತಿ ಮಾಡೋಕ್ಕೆ ಅಂತ ಒಂದಿಷ್ಟು ಜನ ಬರ್ತಾ ಇದ್ದಾರಂತೆ. ಸೊ ಅವರೆಲ್ಲ ತುಂಬ ಜನರಿಗೆ ಹೆದರ್ಸ್ತಾ ಇದ್ದಾರಂತೆ. ಸೊ ನಿಮ್ಮ ಮನೆಯಲ್ಲಿ ಒಂದಿಷ್ಟು ಜನರು voter ID ಲಿಸ್ಟಲ್ಲಿ ಇಲ್ಲ, ಅವ್ರದ್ದು ಡಿಲೀಟ್ ಆಗಿಬಿಟ್ಟಿದೆ ಅಂತ ಹೆದರ್ಸ್ತಾ ಇರತಕ್ಕಂಥ ಒಂದಿಷ್ಟು ಸುದ್ದಿಗಳನ್ನು ಸಹಿತ ನಾವು ಕೇಳ್ತಾ ಇದ್ದೀವಿ. ಅದಕ್ಕೋಸ್ಕರ ಈ ವಿಡಿಯೋನ ಕವರ್ ಮಾಡ್ತಾ ಇದ್ದೀನಿ. ಯಾರೂ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಿಮ್ದು ಒಂದ್ಸಾರಿ voter ID ಆಯಿತು ಅಂತಂದರೆ ಯಾವುದೇ ಕಾರಣಕ್ಕೂ ಅದನ್ನ ಯಾರೂ ಕ್ಯಾನ್ಸಲ್ ಮಾಡಲ್ಲ ಮತ್ತು ಡಿಲೀಟ್ ಮಾಡೋಕ್ಕೆ ಅವಕಾಶ ಇರಲ್ಲ. ಅದನ್ನು ನಾವು ಆನ್ಲೈನ್ ಮೂಲಕನೇ ಚೆಕ್ ಮಾಡ್ಕೊಳ್ಬೋದು. ಯಾರ ಹತ್ರ ನೀವು ಹೋಗ್ತಕ್ಕಂಥ ಅವಶ್ಯಕತೆನೇ ಇಲ್ಲ, ಮೊಬೈಲ್ ಫೋನ್ ಮೂಲಕನೇ ಆರಾಮಾಗಿ ಚೆಕ್ ಮಾಡ್ಕೊಳ್ಬೋದು. ಸೊ ಇವತ್ತಿನ ಎಪಿಸೋಡ್ನಲ್ಲಿ ನಿಮ್ಮ ಒಂದು ವೋಟರ್ ಐಡಿನ ನಿಮ್ಮ ಮೊಬೈಲ್ ಫೋನ್ ಮೂಲಕ ಯಾವ ರೀತಿ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಳೋದು ಮತ್ತು ನಿಮ್ಮ ಊರಿನ voter ID ಲಿಸ್ಟನ್ನು ಸ್ವತಃ ನೀವೇ ಹೇಗೆ ಡೌನ್ಲೋಡ್ ಮಾಡೋದು, ಯಾವ ರೀತಿ ವೆರಿಫಿಕೇಷನ್ ಮಾಡ್ಕೊಳ್ಳೋದು, ಆಮೇಲೆ ಡೌನ್ಲೋಡ್ ಸಹಿತ ಮಾಡ್ಕೋತಕ್ಕಂಥ ಒಂದು ಆಪ್ಷನ್ ಸಹಿತ ಗೌರ್ಮೆಂಟಿಂದ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. voter ID ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಮಿಸ್ ಮಾಡದೆ ವಿಡಿಯೋನ ಶೇರ್ ಮಾಡಿ, ತುಂಬ ಜನರಿಗೆ ಅನುಕೂಲ ಆಗುತ್ತೆ. ಸೊ ಹಾಗಾದ್ರೆ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು, ನಿಮ್ಮ ಮೊಬೈಲ್ ಫೋನ್ ಮೂಲಕನೇ voter ID ಲಿಸ್ಟನ್ನು ಮತ್ತು ನಿಮ್ಮ voter ID ಸ್ಟೇಟಸ್ನ ಆರಾಮಾಗಿ ಚೆಕ್ ಮಾಡ್ಕೊಳ್ಬೋದು. ಹೇಗೆ ಅಂತ ನೋಡ್ತಾ ಹೋಗೋಣ. ಜಸ್ಟ್ ಗೂಗಲ್ ಹೋಗ್ಬಿಟ್ಟು download voter ID list ಅಂತ ಟೈಪ್ ಮಾಡಿ. ಸೊ ನಿಮ್ಗೆ ಒಂದಿಷ್ಟು ರಿಸಲ್ಟ್ಗಳಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ನೋಡ್ತಾ ಇದ್ರೆ ಫಸ್ಟ್ ವೆಬ್ಸೈಟ್ ಏನಿದೆಯಲ್ಲ voters.eci.government.in ಅಂತ. ಸೊ ಈ ಒಂದು ವೆಬ್ಸೈಟ್ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಸೊ ನೆಕ್ಸ್ಟ್ ನಿಮಗೆ ಈ ರೀತಿಯಾಗಿ ಒಂದು ಪೇಜ್ ಕಾಣಿಸ್ಕೊಳ್ಳುತ್ತೆ. ಸೊ ನಾವಿಲ್ಲಿ ಮೊದಲಿಗೆ ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ನೋಡ್ತಾ ಇದ್ರೆ ನಾನು ಕರ್ನಾಟಕ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇದಾದ ಡಿಸ್ಟಿಕ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದ ನಂತರ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದ ನಂತರ ಲ್ಯಾಂಗ್ವೇಜ್ನ ನಾನು ಇಂಗ್ಲೀಷ್ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇದಾದ ನಂತರ ಕೆಳಗಡೆ ಭಾಗದಲ್ಲಿ ಕ್ಯಾಪ್ಚಾ ಇದೆಯಲ್ಲ, ಒಂದು ಕ್ಯಾಪ್ಚಾ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಇದಾದ ನಂತರ ನೋಡ್ತಾ ಇದ್ದೀರಾ, ಸೊ ನಮ್ಮ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಒಂದು ಬೂತ್ಗಳ ಒಂದು ಹೆಸರುಗಳು ಮತ್ತು ಎಲ್ಲ ಒಂದು ಊರುಗಳ ಹೆಸರುಗಳಲ್ಲಿ ನಮ್ಗೆ ಕಾಣಿಸ್ಕೊಳ್ಳುತ್ತೆ. ಸೊ ಇಲ್ಲಿ ನಿಮ್ಮ ಊರು ಯಾವುದನ್ನೋದು ನೀವು ಕರೆಕ್ಟಾಗಿ ಇಲ್ಲಿ ಸರ್ಚ್ ಮಾಡಬೇಕಾಗತ್ತೆ. ಸೊ ಕೆಳಗಡೆ ಭಾಗದಲ್ಲಿ ಪೇಜಸ್ ಇರುತ್ತೆ. ಪೇಜಸ್ನ ನೀವು ಜಸ್ಟ್ ನೋಡಿಕೊಂಡು ಕರೆಕ್ಟಾಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದರೆ 179 government higher primary school ಅಂತ ನಮ್ಮದೊಂದು ಹೇರೂರಿನ ಒಂದು ಇದು ನಾನು ಡೌನ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಒಂದು ಕೊನೆಯಲ್ಲಿ ನೋಡ್ತಾ ಇದ್ದರೆ ಡೌನ್ಲೋಡ್ ಆಪ್ಷನ್ ಇದೆ ಅಲ್ಲ, ಸೊ ಒಂದು ಡೌನ್ಲೋಡ್ ಆಪ್ಷನ್ ಮೇಲೆ ನೀವು ಜಸ್ಟ್ ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ಊರಿನ ಒಂದು voter ID ಲಿಸ್ಟಲ್ಲಿ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದ ಈ ಲಿಸ್ಟ್ನ ಒಂದ್ಸರಿ ವೆರಿಫೈ ಮಾಡ್ತಾ ಹೋಗಿ. ಸೊ ನಿಮ್ಮ ಹೆಸರು ಇದೆಯೋ ಅಥವಾ ಇಲ್ಲೋ ಅಂತ ಗೊತ್ತಾಗುತ್ತೆ. ಸೊ ಇನ್ ಕೇಸ್ ಇತ್ತು ಅಂದರೆ ಅಲ್ಲಿ ನಿಮ್ಮ ಒಂದು ಎಪಿಕ್ ನಂಬರ್ನ ಒಂದು ಕಾಪಿ ಮಾಡ್ಕೊಳ್ಳಿ. ಸೊ ಇಲ್ಲ ಅಂತಂದರೆ ನಿಮ್ಮ ಹತ್ರ ಆಲ್ರೆಡಿ voter ID ಇತ್ತು ಅಂತಂದರೆ ಸಾಕು. ಸೊ ಆ ಒಂದು voter ID EPIC ನಂಬರ್ನ ಆರಾಮಾಗಿ ನೀವು ಸರ್ಚ್ ಮಾಡ್ಬೋದು. ಸೊ ಹೇಗೆ ನಿಮ್ಮ ಒಂದು ಹೆಸರನ್ನ ಕನ್ಫರ್ಮ್ ಮಾಡ್ಕೊಳ್ಳೋದು ಆನ್ಲೈನಲ್ಲಿ ಅಂತ ನೋಡೋದಾದರೆ, ಸೊ ಮತ್ತೆ ಗೂಗಲ್ ಬಂದುಬಿಟ್ಟು ಜಸ್ಟ್ ನೀವೇನು ಮಾಡಬೇಕಂತಂದರೆ voter ID online ಅಂತ ನೀವು ಜಸ್ಟ್ ಸರ್ಚ್ ಮಾಡಿದರೆ ಸಾಕು. ಸೊ ನಿಮಗೆ ಒಂದು ಗೌರ್ಮೆಂಟ್ ವೆಬ್ಸೈಟ್ ಈ ರೀತಿಯಾಗಿ ಕಾಣಿಸ್ಕೊಳ್ಳುತ್ತೆ. ಇದಂತರ ಫಸ್ಟ್ ಒಂದು ರಿಸಲ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದಾದ ನಂತರ ನೋಡ್ತಾ ಇದ್ದಾರೆ ಇಲ್ಲಿ, ಸೊ ಈ ರೀತಿಯಾಗಿ ಒಂದು ಪೇಜಲ್ಲಿ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಎಪಿಕ್ ನಂಬರ್ ಮೂಲಕ ನೀವು ನಿಮ್ಮ ಒಂದು ಹೆಸರನ್ನ ಇಲ್ಲಿ ಸರ್ಚ್ ಮಾಡಬೇಕಾಗತ್ತೆ. ಸೊ ಫಸ್ಟ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಸರ್ಚ್ ಬೈ ಎಪಿಕ್ ಅಂತ. ಸೊ ಇದಾದ ನಂತರ ಕೆಳಗಡೆ ಭಾಗದಲ್ಲಿ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನು ಕನ್ನಡ ಲ್ಯಾಂಗ್ವೇಜ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಇದಾದ ನಿಮ್ಮ ಎಪಿಕ್ ನಂಬರ್ನ ಇಲ್ಲಿ ಎಂಟರ್ ಮಾಡಿ. ಇದಾದ ನಂತರ ನಿಮ್ಮ ಸ್ಟೇಟ್ನ ಇಲ್ಲಿ ನೀವು ಎಂಟರ್ ಮಾಡಬೇಕಾಗುತ್ತೆ. ಸೊ ಸ್ಟೇಟ್ ಎಂಟರ್ ಮಾಡಿದ ನಂತರ ಕೆಳಗಡೆ ಭಾಗದಲ್ಲಿ ಕ್ಯಾಪ್ಚಾ ಕೋಡ್ ಇದೆಯಲ್ಲ, ಸೊ ಆ್ಯಸ್ it is ಅದನ್ನ ಎಂಟರ್ ಮಾಡಿ ಜಸ್ಟ್ ಸರ್ಚ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು. ನೋಡ್ತಾ ಇದ್ದರೆ ನನ್ನ ಒಂದು ಎಪಿಕ್ ನಂಬರ್ ಇಲ್ಲಿ ತೋರಿಸ್ತಾ ಇದೆ. ಸೊ ಈ ರೀತಿಯಾಗಿ ಸಿಂಪಲ್ ಆಗಿ ನೀವು ನಿಮ್ಮ ಒಂದು voter ID ಚಾಲ್ತಿಯಲ್ಲಿ ಇದೆಯೋ ಇಲ್ಲೋ ಅನ್ನೋದನ್ನು ಆರಾಮಾಗಿ ಚೆಕ್ ಮಾಡ್ಕೊಳ್ಬೋದು. ಮತ್ತು ನಿಮ್ಮ ಊರಿನ voter ID ಲಿಸ್ಟನ್ನು ಸಹಿತ ನೀವು ಆರಾಮಾಗಿ ಡೌನ್ಲೋಡ್ ಸಹಿತ ಮಾಡ್ಕೊಳ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸೊ ಯಾರ್ಯಾರಿಗೆ ಡೌಟ್ಸ್ ಇದೆಯಲ್ಲ ಅವ್ರಿಗೆಲ್ರಿಗೂ ವಿಡಿಯೋನ ಶೇರ್ ಮಾಡಿ. ಸೊ ಆಮೇಲೆ ನೀವೇನಾದರೂ ಇದುವರೆಗೂ voter ID ಮಾಡಿಸಿಲ್ಲ ಅಂತಂದರೆ, 18 ವರ್ಷ ಆಗಿತ್ತು ಇನ್ನೂ ಮಾಡಿಸಿಲ್ಲ ಅಂತಂದರೆ, ಸೊ ನೀವು ಆನ್ಲೈನ್ ಮೂಲಕ ಸಹಿತ ಅರ್ಜಿನ ಸಲ್ಲಿಸ್ಬೋದು. ಅಥವಾ ನಿಮ್ಮ ಒಂದು ಊರಿನ ಕನ್ನಡ ಮಾಧ್ಯಮ ಶಾಲೆಗಳಲ್ಲಿ ಸಹಿತ ಒಂದು ಬೂತ್ ಆಫೀಸ್ ಕೊಟ್ಟಿರ್ತಾರೆ. ಸೊ ಅಲ್ಲಿ ಹೋಗಿ ನಿಮ್ಮ ಹೆಡ್ ಮಾಸ್ಟರ್ಗೆ ನೀವು ಭೇಟಿ ಆದರೆ ಸಾಕು, ಅವರು ಸಹಿತ ನಿಮಗೆ ಹೆಲ್ಪ್ ಮಾಡ್ತಾರೆ. ಸೊ ಈ ರೀತಿಯಾಗಿ ನೀವು ಆರಾಮಾಗಿ ನಿಮ್ಮ ಒಂದು ವೋಟರ್ IDನ ಮಾಡಿಸ್ಕೊಳ್ಬೋದು. ಸೊ ಈ ಮಾಹಿತಿನ voter ID ಹೊಂದಿದ ಪ್ರತಿಯೊಬ್ಬರಿಗೂ ಮಿಸ್ ಮಾಡದೆ ಶೇರ್ ಮಾಡಿ, ಅವ್ರಿಗೂ ಸಹಿತ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. Thank you for watching. Take care.